ಅಂಜನ ಮತ್ತು ಕೇಸರಿಯ ಮಗನಾದ ಹನುಮನು ಶಿವನ ಅವತಾರ. ಹನುಮನು ಶಿವನ 11ನೇ ಅವತಾರ ಎಂದು ನಂಬಲಾಗಿದೆ. ಹಲವಾರು ಗ್ರಂಥಗಳು ಅವನನ್ನು ಶಿವನ ಅವತಾರವೆಂದು ನಿರೂಪಿಸುತ್ತವೆ. ಹಿಂದೂ ದೇವರಾದ ವಾಯುವಿನಿಂದ ಆಶೀರ್ವದಿಸಲ್ಪಟ್ಟ ಅಂಜನ ಮತ್ತು ಕೇಸರಿಯ ಮಗ ಹನುಮ. ಈತ ರಾಮನ ಭಕ್ತಿಗೆ ಹೆಸರುವಾಸಿ. ರಾಮನು ಕಷ್ಟದಲ್ಲಿದ್ದಾಗ ಮುಂದೆ ದಾರಿ ತೋರಿದವನು ಹನುಮನೇ. ರಾಮಾಯಣದ ಕಥೆಯ ಖಳನಾಯಕನಾದ ರಾವಣನು ಪರಮ ಶಿವಭಕ್ತ. ರಾವಣನು ಕೈಲಾಸ ಪರ್ವತವನ್ನು ಕೆಡವಲು ಪ್ರಯತ್ನಿಸಿದಾಗ ಶಿವನು ರಾವಣನನ್ನು ಕೈಲಾಸದ ಕೆಳಗೆ ಸಿಕ್ಕಿಹಾಕಿಕೊಳ್ಳುವಂತೆ ಮಾಡಿದ. ಆಗ ರಾವಣನು ಶಿವನನ್ನು ಓಲೈಸಿಕೊಳ್ಳಲು ಸ್ತುತಿಗೀತೆಗಳನ್ನು ಹಾಡಿ ವಾದ್ಯಗಳನ್ನು ನುಡಿಸಿದನು. ಅಂತಿಮವಾಗಿ ಅನೇಕ ವರ್ಷಗಳ ನಂತರ ರಾವಣನನ್ನು ಕೈಲಾಸ ಪರ್ವತದಿಂದ ಮುಕ್ತಗೊಳಿಸಿ ಆಶೀರ್ವದಿಸಿದನು. ಪ್ರೇಮವನ್ನು ಪ್ರತಿನಿಧಿಸುವ ಕಾಮದೇವನನ್ನು ಶಿವ ಭಸ್ಮ ಮಾಡಿದ. ದೇವತೆಗಳು ತಾರಕಾಸುರನ ಜೊತೆ ಯುದ್ಧ ಮಾಡುವಾಗ ಅವರಿಗೆ ಶಿವನ ಸಹಾಯ ಬೇಕಾಯಿತು. ಆದರೆ ಶಿವನು ಗಾಢ ಧ್ಯಾನದಲ್ಲಿ ನಿರತನಾಗಿದ್ದನು. ಆಗ ದೇವತೆಗಳು ಕಾಮದೇವನನ್ನು ತನ್ನ ಕಾಮ ಬಾಣಗಳಿಂದ ಶಿವನನ್ನು ಎಚ್ಚರಿಸುವಂತೆ ಕೇಳಿದರು. ಆದರೆ ಆಳವಾದ ಧ್ಯಾನದಲ್ಲಿದ್ದ ಶಿವನು ಕೋಪದಿಂದ ಎಚ್ಚರಗೊಂಡು ಕಾಮದೇವನನ್ನು ತನ್ನ ಮೂರನೆಯ ಕಣ್ಣಿನಿಂದ ಸುಟ್ಟು ಬೂದಿಯಾಗಿಸಿದನು. ಶಿವನ ಮೊದಲ ಪತ್ನಿಯ ಆತ್ಮಹತ್ಯೆ. ಪುರಾಣಗಳ ಪ್ರಕಾರ ಶಿವನ ಮೊದಲ ಪತ್ನಿ ಪಾರ್ವತಿ ಅಲ್ಲ, ಆಕೆಯ ಹೆಸರು ಸತಿ. ನಮ್ಮಲ್ಲಿ ಹೆಚ್ಚಿನವರಿಗೆ ತಿಳಿಯದೇ ಇಲ್ಲದಿರಬಹುದು. ಶಿವನ ಮೊದಲ ಹೆಂಡತಿ ಅವನಿಗೆ ತುಂಬಾ ಇಷ್ಟವಾಗಿದ್ದಳು. ಆಕೆ ಅರ್ಚಕರೊಬ್ಬರ ಮಗಳಾಗಿದ್ದಳು. ಸತಿಯ ತಂದೆಗೆ ಶಿವನ ಆದರ್ಶಗಳು ಹಿಡಿಸಲಿಲ್ಲ. ಹಾಗಾಗಿ ತನ್ನ ಮಗಳನ್ನು ಶಿವನಿಗೆ ಕೊಡಲು ಒಪ್ಪಲಿಲ್ಲ. ಸತಿಯ ತಂದೆಯು ಯಜ್ಞವನ್ನು ಮಾಡಲು ನಿರ್ಧರಿಸಿದನು. ಆದರೆ ಅದಕ್ಕೆ ಶಿವನನ್ನು ಆಹ್ವಾನಿಸಲಿಲ್ಲ. ಇದರಿಂದ ನೊಂದ ಸತಿಯು ಯಜ್ಞಕುಂಡದಲ್ಲಿ ಬಿದ್ದು ಆತ್ಮಹತ್ಯೆ ಮಾಡಿಕೊಂಡಳು. ಪತ್ನಿಯನ್ನು ಕಳೆದುಕೊಂಡ ಕೋಪದಲ್ಲಿ ಶಿವನು ಸತಿಯ ತಂದೆಯನ್ನು ಕೊಂದನು. ಶಿವನ ಕೊರಳಿನಲ್ಲಿರುವ ಸರ್ಪ ಶಾಂತತೆಯ ಸಂಕೇತ. ಪರ್ವತ, ಹಿಮ ಮತ್ತು ಶಿವನ ಕೊರಳಿನಲ್ಲಿ ಸುತ್ತಿಕೊಂಡಿರುವ ಸರ್ಪವು ಶಿವನ ಶಾಂತತೆಯ ಸಂಕೇತವಾಗಿದೆ. ಹಾಗೆ ನೋಡಿದರೆ ಶಿವನು ಒಂದು ಶಾಂತಿಯ ಮೂರ್ತ ರೂಪ. ಶಿವನ ತ್ರಿಶೂಲವು ಏಕತೆಯ ಸಂಕೇತ. ಶಿವನ ತ್ರಿಶೂಲ ಮನುಷ್ಯನೊಂದಿಗೆ ಸಂಬಂಧ ಹೊಂದಿರುವ ಮೂರು ಲೋಕಗಳ ಸಂಗಮದ ಸಂಕೇತ. ನಮ್ಮೊಳಗಿನ ಪ್ರಪಂಚ, ಸುತ್ತಲಿನ ಪ್ರಪಂಚ ಹಾಗೂ ಅದರಾಚೆಗಿನ ಪ್ರಪಂಚದ ಸಂಗಮವೇ ತ್ರಿಶೂಲ. ಈ ಮೂರು ಲೋಕಗಳ ನಡುವಿನ ಸಾಮರಸ್ಯವನ್ನು ತ್ರಿಶೂಲವು ಪ್ರತಿನಿಧಿಸುತ್ತದೆ. ಶಿವನ ಆರಾಧನೆಗೆ ಗಾಂಜಾ ಶ್ರೇಷ್ಠ. ಶಿವರಾತ್ರಿಯ ಶುಭ ದಿನದಂದು ಪರಮೇಶ್ವರನ ಅನುಯಾಯಿಗಳಾದ ಶೈವ ಬಾಂಧವರು ಬಾಂಗ್ ಗಾಂಜಾದಿಂದ ತಯಾರಿಸಿದ ಪಾನೀಯ ಮತ್ತು ಗಾಂಜಾ ಹೊಗೆಯನ್ನು ಸೇವನೆ ಮಾಡುತ್ತಾರೆ. ಇದು ಶಿವಭಕ್ತರಲ್ಲಿ ಜನಪ್ರಿಯವಾಗಿದೆ. ಇದು ಪರಮೇಶ್ವರನಿಗೆ ಅರ್ಪಣೆಯ ಒಂದು ಮಾರ್ಗವೂ ಹೌದು ಎಂದು ಭಕ್ತರು ನಂಬಿದ್ದಾರೆ. ಶಿವನ ನಟರಾಜ ಅವತಾರ. ಅಜ್ಞಾನವನ್ನು ಪ್ರತಿನಿಧಿಸುವ ಕುಬ್ಜ ರಾಕ್ಷಸ ಅಪಸ್ಮರನು ಶಿವನಿಗೆ ಸವಾಲು ಹಾಕಿದ. ಅನಂತರವೇ ಶಿವನು ನಟರಾಜನ ಅವತಾರವನ್ನು ತಾಳಿ ಪ್ರಸಿದ್ಧವಾದ ತಾಂಡವ ಅಥವಾ ವಿನಾಶದ ನೃತ್ಯವನ್ನು ಪ್ರದರ್ಶಿಸಿದನು. ಅಂತಿಮವಾಗಿ ಅಪಸ್ಮರನ ಅಹಮನ್ನು ತನ್ನ ಬಲಗಾಲಿನಿಂದ ಮೆಟ್ಟಿ ಅಜ್ಞಾನವನ್ನು ಸೋಲಿಸಿದನು. ಜ್ಞಾನ ಮತ್ತು ಅಜ್ಞಾನದ ನಡುವಿನ ಸಮತೋಲನವನ್ನು ಕಾಪಾಡಿಕೊಳ್ಳಲು ಅಪಸ್ಮರ ಅಜ್ಞಾನ ಸಾಯಬಾರದು ಎಂಬ ಕಾರಣದಿಂದ ಶಿವನು ಅಪಸ್ಮರನನ್ನು ನಿಗ್ರಹಿಸುವ ತನ್ನ ನಟರಾಜನ ರೂಪದಲ್ಲಿ ಶಾಶ್ವತವಾಗಿ ಉಳಿದಿದ್ದಾನೆ ಎಂದು ನಂಬಲಾಗಿದೆ. ಜ್ಞಾನ, ಸಂಗೀತ ಮತ್ತು ನೃತ್ಯದಿಂದ ಮಾತ್ರ ಅಜ್ಞಾನವನ್ನು ಹೋಗಲಾಡಿಸಬಹುದು ಎಂಬ ಸಂದೇಶವನ್ನು ನಟರಾಜನ ಅವತಾರ ಸಾರುತ್ತದೆ. ಅರ್ಧನಾರೀಶ್ವರನ ಅವತಾರವು ನಪುಂಸಕತೆಯ ಸಂಕೇತ. ಶಿವನು ತನ್ನ ಪತ್ನಿ ಪಾರ್ವತಿಯೊಂದಿಗೆ ಅರ್ಧನಾರೀಶ್ವರ ರೂಪದಲ್ಲಿ ಅವತಾರ ಎತ್ತುತ್ತಾನೆ. ಇದರ ಅರ್ಥವು ಅರ್ಧ ಪುರುಷ ಮತ್ತು ಅರ್ಧ ಸ್ತ್ರೀ ಅಂದರೆ ನಪುಂಸಕಲಿಂಗಿಯರನ್ನು ಪ್ರತಿನಿಧಿಸುತ್ತದೆ. ಈ ರೂಪವು ಒಂದು ಸಂಶ್ಲೇಷಣೆಯಲ್ಲಿ ಬ್ರಹ್ಮಾಂಡದ ಪುಲ್ಲಿಂಗ ಶಕ್ತಿ ಪುರುಷ ಮತ್ತು ಸ್ತ್ರೀಲಿಂಗ ಶಕ್ತಿ ಪ್ರಕೃತಿ ತೋರಿಸುತ್ತದೆ ಎಂದು ನಂಬಲಾಗಿದೆ. ದೇವತೆಗಳು ನಂದಿಯನ್ನು ಶಿವನಿಗೆ ಉಡುಗೊರೆಯಾಗಿ ನೀಡಿದರು. ದಂತಕಥೆಯೊಂದು ಹೇಳುವಂತೆ ಗೋಮಾತೆ ಸುರಭಿ ಬಹಳಷ್ಟು ಹಸುಗಳಿಗೆ ಜನ್ಮ ನೀಡಲು ಪ್ರಾರಂಭಿಸಿದಳು. ಇದರಿಂದಾಗಿ ಹಾಲಿನ ಪ್ರವಾಹವು ಕೈಲಾಸ ಪರ್ವತವನ್ನು ಆವರಿಸಲು ಆರಂಭಿಸಿತು. ಇದರಿಂದ ಕೋಪಗೊಂಡ ಶಿವನು ತನ್ನ ಮೂರನೇ ಕಣ್ಣು ಬಿಟ್ಟು ಅವುಗಳಲ್ಲಿ ಹಲವನ್ನು ನಾಶ ಮಾಡಿದನು. ಶಿವನನ್ನು ಶಾಂತಗೊಳಿಸಲು ದೇವತೆಗಳು ನಂದಿಯನ್ನು ಶಿವನಿಗೆ ಉಡುಗೊರೆಯಾಗಿ ನೀಡಿದರು. ಶಿವನು ಬಹುತೇಕ ಕಥೆಗಳಲ್ಲಿ ಬೆತ್ತಲಾಗಿ ಪ್ರಚೋದಿತನಾಗಿರುತ್ತಾನೆ. ದೇವದತ್ತ ಪಟ್ನಾಯಕ್ ಅವರು ಬರೆದಿರುವ ಶಿವನ ಕುರಿತು ಪುಸ್ತಕದಲ್ಲಿ ಶಿವನ ಕೆಲವು ವಿಲಕ್ಷಣ ರೂಪಗಳನ್ನು ಚಿತ್ರಿಸಿದ್ದಾರೆ. ಪಟ್ನಾಯಕ್ ಅವರ ಪ್ರಕಾರ ಶಿವನು ಯಾವಾಗಲೂ ಬೆತ್ತಲಾಗಿರುತ್ತಾನೆ, ಯಾವಾಗಲೂ ಪ್ರಚೋದಿತನಾಗಿರುತ್ತಾನೆ. ತನ್ನ ಭಕ್ತರಿಗೆ ಆಗುವ ಮುಜುಗರವನ್ನು ತಪ್ಪಿಸುವ ಸಲುವಾಗಿ ಶಿವನು ಜಿಂಕೆಯ ಚರ್ಮವನ್ನು ಸುತ್ತಿಕೊಂಡನು. ಶಿವನು ಬಾಹ್ಯ ಪ್ರಪಂಚದಿಂದ ಪ್ರಚೋದಿತನಾಗಿರುವುದಿಲ್ಲ, ಬದಲಾಗಿ ಆಂತರಿಕ ಪ್ರಪಂಚದ ಸಂಪರ್ಕದಿಂದಾಗಿ ಪ್ರಚೋದಿತನಾಗಿರುತ್ತಾನೆ. ಶಿವನು ಮೆತ್ತಿಕೊಂಡಿರುವ ಬೂದಿಯು ವಿನಾಶದ ಸಂಕೇತ. ನಮಗೆಲ್ಲರಿಗೂ ತಿಳಿದಿರುವಂತೆ ಶಿವ ಬೂದಿಯನ್ನು ಮೆತ್ತಿಕೊಂಡಿರುತ್ತಾನೆ. ಇದು ವಿನಾಶದ ಸಂಕೇತವಾಗಿದೆ. ನಾವು ಶಾಶ್ವತ ಎಂದುಕೊಳ್ಳುವ ವಸ್ತುಗಳನ್ನು ಸುಡುವುದರಿಂದ ಆ ಬೂದಿ ಆಗಿರುತ್ತದೆ. ಈ ಬೂದಿಯು ಅಮರತ್ವ ಪ್ರತಿನಿಧಿಸುವ ಆತ್ಮದ ಶಾಶ್ವತತೆಯನ್ನು ಸೂಚಿಸುತ್ತದೆ. ಯಾವುದೇ ವಸ್ತುವು ನಾಶವಾದಾಗ ಕೊನೆಗೆ ಉಳಿಯುವುದು ಬೂದಿ ಮಾತ್ರ. ಹಣೆಯ ಮೇಲಿನ ಮೂರು ವಿಭೂತಿ ಪಟ್ಟೆಯು ತ್ರಿಲೋಕದ ಸಂಕೇತ. ಶಿವನ ಹಣೆಯ ಮೇಲೆ ಇರುವ ಮೂರು ವಿಭೂತಿ ಸಾಲುಗಳು ಹಿಂದೂ ಧರ್ಮದಲ್ಲಿ ಹೇಳಲಾಗುವ ಮೂರು ಲೋಕಗಳನ್ನು ಪ್ರತಿನಿಧಿಸುತ್ತವೆ. ಇದು ಜಡತ್ವ ಮತ್ತು ಚಲನೆಯ ಕೊರತೆಯನ್ನು ಸೂಚಿಸುತ್ತದೆ ಮತ್ತು ಮೂರು ಲೋಕಗಳನ್ನು ವಿಲೀನಗೊಳಿಸುವುದನ್ನು ಸೂಚಿಸುತ್ತದೆ. ಶಿವನು ಹಾಲಾಹಲವನ್ನು ಕುಡಿದ ಕಾರಣ ಗಂಟಲು ನೀಲಿಯಾಗಿದೆ. ಅಸುರರು ಮತ್ತು ದೇವತೆಗಳು ಅಮೃತಕ್ಕಾಗಿ ಕ್ಷೀರಸಾಗರವನ್ನು ಮಂಥನ ಮಾಡಲು ಪ್ರಾರಂಭಿಸಿದರು. ಈ ಪ್ರಕ್ರಿಯೆಯಲ್ಲಿ ಹಾಲಾಹಲವೆಂದು ಹೇಳುವ ವಿಷವು ಸಾಗರದಿಂದ ಹರಿಯಲು ಶುರುವಾಯಿತು. ಅದು ಇಡೀ ವಿಶ್ವವನ್ನು ಆವರಿಸುತ್ತಿರುವಾಗ ಶಿವನು ಮುಂದಿನ ಪರಿಣಾಮಗಳನ್ನು ಯೋಚಿಸದೆ ಎಲ್ಲ ವಿಷವನ್ನು ಕುಡಿದನು. ಪಾರ್ವತಿಯು ಆ ವಿಷವು ದೇಹವನ್ನು ತಲುಪದಂತೆ ಗಂಟಲಲ್ಲೇ ಉಳಿಯುವಂತೆ ಮಾಡಿದಳು. ಹಾಗಾಗಿ ಶಿವನ ಗಂಟಲು ನೀಲಿ ಬಣ್ಣದಿಂದ ಕೂಡಿದೆ. ಬ್ರಹ್ಮ ವಿಷ್ಣು ನಡುವಿನ ಹೋರಾಟದಲ್ಲಿ ಯಾರು ನಿಜ ದೇವರೆಂದು ಶಿವನು ನಿರೂಪಿಸಿದ.
ಒಮ್ಮೆ ಬ್ರಹ್ಮ ಮತ್ತು ವಿಷ್ಣುವಿನ ನಡುವೆ ನಿಜವಾದ ದೇವರು ಯಾರೆಂಬ ಸಂಘರ್ಷ ಶುರುವಾಯಿತು. ಆಗ ಶಿವನು ಅನಂತಲಿಂಗ ಅಗ್ನಿಸ್ತಂಭವಾಗಿ ಕಾಣಿಸಿಕೊಂಡನು. ಸ್ತಂಭದ ತುದಿಯನ್ನು ಕಂಡುಹಿಡಿಯಲು ನಿರ್ಧರಿಸಿದ ವಿಷ್ಣುವು ವರಾಹ ರೂಪ ತಾಳಿ ಸ್ತಂಭದ ಕೆಳಭಾಗದಲ್ಲಿ ಹುಡುಕಲು ಹೋದನು. ಬ್ರಹ್ಮನು ಮೇಲ್ಭಾಗವನ್ನು ಹುಡುಕಲು ಹೋದನು. ವಿಷ್ಣು ವಾಪಸ್ ಬಂದು ಇದಕ್ಕೆ ಅಂತ್ಯವಿಲ್ಲ ಎಂದು ಒಪ್ಪಿಕೊಂಡನು. ಬ್ರಹ್ಮನು ಸ್ತಂಭದ ಮೇಲ್ತುದಿಯನ್ನು ತಾನು ಕಂಡಿರುವುದಾಗಿ ಸುಳ್ಳು ಹೇಳಿದನು. ಹಾಗಾಗಿ ತಾನೇ ನಿಜವಾದ ದೇವರು ಎಂದು ಹೇಳಿಕೊಂಡನು. ಸ್ವಲ್ಪ ಸಮಯದ ನಂತರ ಸ್ತಂಭವು ತೆರೆದು ಶಿವನು ಕಾಣಿಸಿಕೊಂಡನು. ಬ್ರಹ್ಮನು ಸುಳ್ಳು ನುಡಿದಿದ್ದಾಗಿ ಹೇಳಿದ ಶಿವನು ವಿಷ್ಣುವಿನ ಪ್ರಾಮಾಣಿಕತೆಯನ್ನು ಮೆಚ್ಚಿದನು. ಅವನೇ ನಿಜವಾದ ದೇವರೆಂದು ಒಪ್ಪಿಕೊಂಡನು. ಅದೇ ಸಂದರ್ಭದಲ್ಲಿ ಬ್ರಹ್ಮನಿಗೆ ಶಾಪವನ್ನಿಟ್ಟನು. ಅಮರನಾಥ ಗುಹೆಯ ರಹಸ್ಯ. ಹಿಂದೂ ದಂತಕಥೆಯೊಂದರ ಪ್ರಕಾರ ಶಿವನು ಅಮರನಾಥ ಗುಹೆಯಲ್ಲಿ ಜೀವನ ಮತ್ತು ಶಾಶ್ವತತೆಯ ರಹಸ್ಯವನ್ನು ಪಾರ್ವತಿಗೆ ವಿವರಿಸಿದನು ಎಂದು ನಂಬಲಾಗಿದೆ. ಇದು ಶಿವನು ತನ್ನ ದೈವಿಕ ಪತ್ನಿ ಪಾರ್ವತಿಗೆ ಜೀವನದ ರಹಸ್ಯ ಮತ್ತು ಶಾಶ್ವತತೆಯನ್ನು ವಿವರಿಸಿದ ಗುಹೆ. ಪ್ರತಿ ವರ್ಷ ಶಿವನ ಭಕ್ತರು ಪ್ರಸಿದ್ಧ ಅಮರನಾಥ ಗುಹೆಗೆ ಭೇಟಿ ನೀಡುತ್ತಾರೆ. ಈ ಗುಹೆಯಲ್ಲಿ ಮಂಜುಗಡ್ಡೆಯಿಂದ ಸ್ವಾಭಾವಿಕವಾಗಿ ಶಿವಲಿಂಗ ನಿರ್ಮಾಣವಾಗುತ್ತದೆ. ಅಯ್ಯಪ್ಪನ ಜನನ. ಭಗವತ ಪುರಾಣದಲ್ಲಿ ವಿಷ್ಣು ತನ್ನ ಸ್ತ್ರೀ ರೂಪದಲ್ಲಿ ರಾಕ್ಷಸರನ್ನು ಮೋಸಗೊಳಿಸಿದ ನಂತರ ಶಿವನು ಮೋಹಿನಿಯನ್ನು ಮತ್ತೆ ನೋಡಲು ಬಯಸಿದನು. ವಿಷ್ಣು ಒಪ್ಪಿ ತನ್ನ ಮೋಹಿನಿ ರೂಪವನ್ನು ಬಹಿರಂಗಪಡಿಸಿದಾಗ ಶಿವನು ಮೋಹಿನಿಯಿಂದ ಆಮಿಷಕ್ಕೊಳಗಾದನು. ಆದರೆ ಪತ್ನಿ ಪಾರ್ವತಿ ಇದನ್ನು ನೋಡುತ್ತಿದ್ದಳು. ಶಿವನನ್ನು ಕಾಮತೃಷೆಯಿಂದ ಹೊರಬಂದರೂ ಆತ ಮೋಹಿತನಾದ ಕಾರಣ ಅಯ್ಯಪ್ಪ ಜನಿಸಿದನು. ಗಂಗೆಯು ಶಿವನ ಜಡೆ ಸೇರಿದಳು. ಭಗೀರಥನು ತನ್ನ ಪೂರ್ವಜರಿಗಾಗಿ ಒಂದು ಸಮಾರಂಭವನ್ನು ನಡೆಸಲು ಗಂಗಾ ನದಿಯನ್ನು ಭೂಮಿಗೆ ತರುವಂತೆ ಬ್ರಹ್ಮನನ್ನು ಕೇಳಿದನು. ಶಿವನಿಗೆ ಮಾತ್ರ ಗಂಗೆಯನ್ನು ಭೂಮಿಗೆ ಇಳಿಸಲು ಸಾಧ್ಯ ಎಂದು ಬ್ರಹ್ಮನು ಹೇಳಿದನು. ಗಂಗೆಯು ಅಹಮಿನಿಂದ ಭೂಮಿಗೆ ಹೋದಳು. ಆದರೆ ಶಿವನು ಶಾಂತವಾಗಿ ಗಂಗೆಯನ್ನು ತನ್ನ ಜಡೆಗೆ ಕಟ್ಟಿಕೊಂಡನು. ಶಿವನ ಸ್ಪರ್ಶದಿಂದಾಗಿ ಗಂಗೆಯು ಪವಿತ್ರಗೊಂಡಳು ಎಂದು ಪುರಾಣಗಳು ಹೇಳುತ್ತವೆ. ಶಿವನು 1 ಕೋಟಿ ದೇವಾನುದೇವತೆಗಳಿಗೆ ನೀಡಿದ ಶಿಕ್ಷೆ. ಹಿಂದೂ ಪುರಾಣದ ಪ್ರಕಾರ ಶಿವನು 1 ಕೋಟಿ ದೇವತೆಗಳೊಂದಿಗೆ ಕಾಶಿಗೆ ಹೋಗುತ್ತಿದ್ದನು. ತ್ರಿಪುರದ ಉನಕೋಟೆಯಲ್ಲಿ ರಾತ್ರಿ ವಿಶ್ರಾಂತಿ ತೆಗೆದುಕೊಳ್ಳುವ ಮೊದಲು ಮರುದಿನ ಸೂರ್ಯೋದಯಕ್ಕೆ ಮುಂಚಿತವಾಗಿ ಎಚ್ಚರಗೊಳ್ಳುವಂತೆ ಶಿವನು ಹೇಳಿದ್ದನು. ಆದರೆ ಶಿವನ ಹೊರತಾಗಿ ಯಾರೂ ಎಚ್ಚರಗೊಳ್ಳಲಿಲ್ಲ. ಇದು ಪರಮೇಶ್ವರನಿಗೆ ಕೋಪವನ್ನುಂಟು ಮಾಡಿತು ಮತ್ತು ಅವನು ಸ್ವಂತವಾಗಿ ಕಾಶಿಗೆ ಹೊರಟನು. ಇತರರನ್ನು ಕಲ್ಲಿನ ಮೂರ್ತಿಗಳಾಗುವಂತೆ ಶಪಿಸಿದನು.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.